ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ಬಿಜಿಎಸ್ ಸಮುದಾಯ ಭವನದಲ್ಲಿ ಬಿಜಿಎಸ್ ಪಬ್ಲಿಕ್ ಶಾಲೆಯ ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಆದಿಚುಂಚನಗಿರಿ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿಯವರಿಂದ ಅಕ್ಷರಾಭ್ಯಾಸ. ಮಕ್ಕಳಿಗೆ ಸಂಸ್ಕೃತಿ ಮತ್ತು ಸಂಸ್ಕಾರದೊಂದಿಗೆ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಲು ಸಾಧ್ಯವೆಂದ ಶ್ರೀಗಳು. ಇಪ್ಪತ್ತೈದು ವರ್ಷ ತುಂಬಿದ ಕಾರ್ಗಿಲ್ ಯುದ್ಧ, ಎಲ್ಲೆಡೆ ವಿಜಯ್ ದಿವಸ್ ಆಚರಣೆ. ಪಟ್ಟಣದ ಮಾಜಿ ಸೈನಿಕರ ಸಂಘ, ರೋಟರಿ ಸಂಸ್ಥೆ, ಇಂಡಿಯನ್ ಕ್ರಿಕೆಟರ್ಸ್ ತಂಡದಿಂದ ವಿಜಯ್ ದಿವಸ್ ಸಲುವಾಗಿ ಯುದ್ಧದಲ್ಲಿ ಭಾಗಿಯಾದ ಸೈನಿಕರಿಗೆ ಮೊಂಬತ್ತಿ ಬೆಳಗಿ ನಮನ, ಮೆರವಣಿಗೆ. ಜನರ ಆರ್ಥಿಕ ಹಿತಕ್ಕಾಗಿ ಇರುವ ಸೌಹಾರ್ದ ಪತ್ತಿನ ಸಂಘಗಳು ತಮ್ಮ ಸಂಘದ ಲಾಭದ ಜೊತೆಗೆ ತಮ್ಮ ಕುಟುಂಬದ ಹಿರಿಯರ ಆರೋಗ್ಯ ರಕ್ಷಣೆಗೆ ಹಣ ಉಳಿಸುವ ಕೆಲಸಕ್ಕೆ ಮುಂದಾಗಬೇಕೆಂದ ನಿವೃತ್ತ ಡಿಡಿಪಿಐ ಡಾಕ್ಟರ್ ಚಂದ್ರೇಗೌಡ. ವಾರ್ತೆಗಳ ವಿವರ. ಮಕ್ಕಳಿಗೆ ಕೇವಲ ಪುಸ್ತಕದ ಅಕ್ಷರ ಕಲಿಸಿದರೆ ಸಾಲದು, ಅದರೊಂದಿಗೆ ಸಂಸ್ಕೃತಿ, ಸಂಸ್ಕಾರ ಬೆಳೆಸಿದಾಗ ಮಾತ್ರ ಉತ್ತಮ ವ್ಯಕ್ತಿತ್ವ ರೂಪುಗೊಂಡು ಸಮಾಜಮುಖಿಯಾಗಿ ಬದುಕಲು ಸಾಧ್ಯವೆಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹಾಸನ ಮತ್ತು ಕೊಡಗು ಶಾಖಾ ಮಠದ ಕಾರ್ಯದರ್ಶಿಗಳಾದ ಶ್ರೀ ಶಂಭುನಾಥ ಸ್ವಾಮೀಜಿ ತಿಳಿಸಿದರು. ಪಟ್ಟಣದ ಬಿಜಿಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಶುಕ್ರವಾರದಂದು ಬಿಜಿಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ತಾಲೂಕಿನ ಅಣತಿ, ಕಬ್ಬಳ್ಳಿ ಮತ್ತು ಪಟ್ಟಣದ ಬಿಜಿಎಸ್ ಪಬ್ಲಿಕ್ ಶಾಲೆಯ ಪೂರ್ವ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಆಯೋಜಿಸಲಾಗಿದ್ದ ಜ್ಞಾನಾಂಕುರ ಅಕ್ಷರಾಭ್ಯಾಸ ಶಾರದಾ ಪೂಜಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಅವರು, ಮಕ್ಕಳಿಗೆ ಅಕ್ಷರದೊಂದಿಗೆ ಹುಟ್ಟಿಂದನಿಂದಲೇ ಸಂಸ್ಕಾರವನ್ನ ಸರಿಯಾಗಿ ಕಲಿಸಿದರೆ ಮುಂದೆ ಅವರು ದೊಡ್ಡವರಾಗಿ ದೇಶಕ್ಕೆ ಉತ್ತಮ ಪ್ರಜೆಗಳಾಗುತ್ತಾರೆ. ಬೆಳೆಯುವ ಪೈರು ಮೊಳಕೆಯಲ್ಲಿ ಎಂಬಂತೆ ಮಕ್ಕಳ ಭವಿಷ್ಯ ಉತ್ತಮವಾಗಬೇಕಾದರೆ ಪ್ರಾಥಮಿಕ ಹಂತದಲ್ಲಿಯೇ ಸಮಾಜದಲ್ಲಿ ಸರಿದಾರಿಯಲ್ಲಿ ನಡೆದುಕೊಳ್ಳುವಂತೆ ಶಿಕ್ಷಣ ಮುಖ್ಯ ಪ್ರೇರಣೆಯಾಗಲಿದೆ ಎಂದರು. ವಿದ್ಯೆಯ ಆರಂಭವೇ ಒಂದು ಉತ್ತಮ ಸಂಸ್ಕಾರ. ಈ ಸಂಸ್ಕಾರವು ಬಹಳ ಪೂರ್ವದಿಂದಲೂ ಚೂಡಾಕರ್ಮದೊಡನೆಯೇ ಮಾಡುತ್ತಿದ್ದರು. ಭಾರತ ಶ್ರೀಮಂತ ಸಾಂಸ್ಕೃತಿಕ ಗುರುಪರಂಪರೆಯ ಹೆಗ್ಗಳಿಕೆಗೆ ಒಳಪಡುತ್ತದೆ. ಪ್ರಾಚೀನ ಕಾಲದಿಂದಲೂ ಭಾರತವು ಕಲಿಕೆ ಮತ್ತು ಶಿಕ್ಷಣದ ಕ್ಷೇತ್ರದಲ್ಲಿ ಶ್ರೀಮಂತವಾಗಿತ್ತು. ಆದ್ದರಿಂದ ಅವರ ಬೆಳವಣಿಗೆ ಮತ್ತು ಬುದ್ಧಿ ಅರಿಯುವ ಮುಂಚೆಯೇ ಅಕ್ಷರಾಭ್ಯಾಸ ಪ್ರಾರಂಭಿಸುವುದು ಉತ್ತಮವಾದ ಬೆಳವಣಿಗೆ. ಪೋಷಕರು ಮಕ್ಕಳನ್ನ ಕುರಿತು ಹೆಚ್ಚು ಕಾಳಜಿಯನ್ನು ವಹಿಸಬೇಕು. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ, ಸಂಸ್ಕೃತಿ, ನಾಗರಿಕತೆ, ನಮ್ಮ ಆಚಾರ ವಿಚಾರಗಳನ್ನು ಸಹ ಕಲಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಬಿಜಿಎಸ್ ಮಠದ ಶಾಲೆಗಳು ಕೆಲಸವನ್ನ ನಿರ್ವಹಿಸುತ್ತಿವೆ.
ಅಕ್ಷರಾಭ್ಯಾಸ ಕಾರ್ಯಕ್ರಮದಿಂದ ಪಾಲಕರು ಸಂತಸವನ್ನು ಪಡುತ್ತಿದ್ದಾರೆ ಎಂದು ತಿಳಿಸಿದರು. ಸ್ವಾಮೀಜಿಗಳ ಆಶೀರ್ವಚನಕ್ಕೂ ಮುನ್ನ ವಿದ್ಯೆಗೆ ಅಧಿದೇವತೆಗಳಾದ ಸರಸ್ವತಿ ಹಾಗೂ ಗಣಪತಿಯನ್ನ ಪೂಜಿಸಲಾಯಿತು. ಪೂಜಾ ಕಾರ್ಯಕ್ರಮಗಳನ್ನು ವಿಧಿವತ್ತಾಗಿ ಮಾಡಿ ಮಕ್ಕಳಿಗೆ ಪೋಷಕರ ಹಸ್ತಗಳಿಂದ ಮಕ್ಕಳ ಕೈಯಲ್ಲಿ ಓಂ, ಶ್ರೀ, ಆ ಎಂಬ ಅಕ್ಷರಗಳನ್ನು ತಿದ್ದಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಪೂರ್ಣಾನಂದ ಆಶ್ರಮದ ಶ್ರೀ ಕೈಲಾಸನಂದನಾಥ ಸ್ವಾಮೀಜಿ, ಶ್ರೀ ಕ್ಷೇತ್ರ ಕಬ್ಬಳಿಯ ಶ್ರೀ ಶಿವಪುತ್ರನಾಥ ಸ್ವಾಮೀಜಿ, ಬಿಜಿಎಸ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಸಿಸಿ ಕುಮಾರ್, ತಿಮ್ಮೇಗೌಡ, ಭಾರತಿ, ಶಿಕ್ಷಕ ವೃಂದ, ಪೋಷಕರು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು.
ಬಿತ್ತುವಂತ ಸಂದರ್ಭ ನೀವೆಲ್ಲ ಪುರಾಣ ಕಥೆಗಳಲ್ಲಿ ಕೇಳಿದ್ದೀರಿ. ತಾಯಿ ಗರ್ಭದಲ್ಲಿದ್ದಾಗ ಸಂದರ್ಭದಲ್ಲಿ ಏನೆಲ್ಲ ಅನಾಹುತಗಳಾದರೆ ಮುಂದಕ್ಕೆ ಪರಿಣಾಮವಾಗಿ ತಂದೆ ತಾಯಿಗಳು ಅನುಭವ ಅನುಭವಿಸಬೇಕಾಗ್ತದೆ. ಮತ್ತು ಇನ್ನೊಂದು ಜ್ಞಾನದ ಅಂಕುರ, ಬೀಜವನ್ನು ಬಿತ್ತಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಬಿತ್ತನೆಯನ್ನು ಮಾಡಬೇಕಾಗ್ತದೆ. ನಾವು ಮಳೆಯುವ ಸಿರಿ ಏನಂತ ಹೇಳ್ತಾರೆ, ಮೊಳಕೆ ಹೊಡಿತಾರೆ, ಮಳೆಯ ಸಿರಿ ಏನಂತಾರೆ, ಮೊಳಕೆಯಲ್ಲಿ ಅಂತೇಳಿ. ಬೆಳಿಬೇಕಾದ್ರೆ ಸರಿಯಾಗಿ ಮೊಳಕೆ ಬರಲಿಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನೀವು. ಸರಿಯಾಗಿ ಮಕ್ಕಳಿಗೆ ಜ್ಞಾನದ ಬೀಜವನ್ನ, ಜ್ಞಾನಾಂಕುರ, ಜ್ಞಾನದ ಅಂಕುರ, ಅಂಕುರಾರ್ಪಣೆ. ಇವತ್ತು ನಿಮ್ಮ ಮಕ್ಕಳಿಗೆ ಏನು ಗೊತ್ತಿಲ್ಲ, ದೇವರಾಗಿದ್ದಾರೆ. ಮಕ್ಕಳು ಅಂತಂದ್ರೆ ದೇವ್ರ ಸಮಾನ. ನೀವು ಹೇಳುವಂತ ಮಾತು ವೇದವಾಕ್ಯವಾಗಿರ್ತದೆ. ನೀವು ಹೇಳ್ಕೊಡುವಂತ ಪ್ರತಿಯೊಂದು ಮಾತುಗಳು ಮಕ್ಕಳಿಗೆ ಮಂತ್ರವಾಗಿರ್ತದೆ. ನೀವು ಹೇಳುವಂತ ಮಾತುಗಳು ತುಂಬಾ ಬಹುದೂರ ಬಹುವರ್ಷ ಸಂಸ್ಕಾರ ಕೊಡುವಂತ ಮಾತುಗಳಾಗಿರ್ತವೆ. ಅಂತ ಮಾತುಗಳ ಬೀಜಗಳನ್ನ ನೀವೆಲ್ಲ ತಂದೆ ತಾಯಿಗಳು ಫಸ್ಟ್ ಬಿತ್ತಬೇಕಾಗ್ತದೆ. ಅದಕ್ಕೆ ಫಸ್ಟು ತಾಯಿ ಗುರು ಅಂತ ಹೇಳ್ತಾರೆ, ಆಮೇಲೆ ತಂದೆ ಜ್ಞಾನದ ಮಾರ್ಗವನ್ನು ತೋರಿಸ್ತಾನೆ, ಗುರು ಕೊನೆಯವರೆಗೂ ತಗೊಂಡು ಹೋಗ್ತಾನೆ ಶಿಷ್ಯನನ್ನ. ಅಂತ ಗುರುಕುಲಕ್ಕೆ ಸೇರಿಸ್ಬೇಕಾದ್ರೆ.
ಶತ್ರು ರಾಷ್ಟ್ರ ಪಾಪಿ ಪಾಕಿಸ್ತಾನದ ವಿರುದ್ಧ ನಡೆದ ಕಾರ್ಗಿಲ್ ಯುದ್ಧವನ್ನು ಭಾರತೀಯ ಯೋಧರು ಗೆದ್ದು ಇಪ್ಪತ್ತೈದು ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಚನ್ನರಾಯಪಟ್ಟಣ ತಾಲೂಕು ಮಾಜಿ ಸೈನಿಕರ ಸಂಘ, ರೋಟರಿ ವಿಷನ್ ಮತ್ತು ಪಟ್ಟಣದ ಇಂಡಿಯನ್ ಕ್ರಿಕೆಟರ್ಸ್ ತಂಡದ ಸದಸ್ಯರು ಹಾಗೂ ಸಾರ್ವಜನಿಕರು ಸೇರಿ ಪಟ್ಟಣದ ಕೆಆರ್ ವೃತ್ತದಲ್ಲಿ ಕಾರ್ಗಿಲ್ ವಿಜಯ್ ದಿವಸ್ ಆಚರಣೆ ಮಾಡಿದರು. ಕಾರ್ಗಿಲ್ ಯುದ್ಧದ ಗೆಲುವು ದೇಶದ ಐತಿಹಾಸಿಕ ದಿನವಾಗಿದ್ದು ಎಲ್ಲ ಭಾರತೀಯರಲ್ಲಿ ಎಂದಿಗೂ ಸ್ಮರಣೀಯ ದಿನವಾಗಿರುತ್ತದೆ. ಜುಲೈ ಇಪ್ಪತ್ತಾರಕ್ಕೆ ಕಾರ್ಗಿಲ್ ಯುದ್ಧದಲ್ಲಿ ದೇಶದ ಸೇನೆ ವಿಜಯಿಯಾಗಿ ಇಪ್ಪತ್ತೈದು ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಎಲ್ಲೆಡೆ ಕಾರ್ಗಿಲ್ ವಿಜಯ್ ದಿವಸ್ ಆಚರಣೆ ಮಾಡಲಾಗುತ್ತದೆ. ಅದೇ ರೀತಿ ಶನಿವಾರದಂದು ಸಂಜೆ ಪಟ್ಟಣದ ಕೆಆರ್ ವೃತ್ತದಲ್ಲಿ ಸೇರಿದ ತಾಲೂಕಿನ ಮಾಜಿ ಸೈನಿಕರು ಆಚರಿಸಲಾಗುತ್ತಿದ್ದ ಕಾರ್ಗಿಲ್ ವಿಜಯ್ ದಿವಸ್ ಆಚರಣೆಗೆ ಪಟ್ಟಣದ ರೋಟರಿ ಮಿಷನ್ ಸಂಸ್ಥೆ ಮತ್ತು ಇಂಡಿಯನ್ ಕ್ರಿಕೆಟರ್ಸ್ ಸದಸ್ಯರು ಸೇರಿ ಕ್ಯಾಂಡಲ್ ಬೆಳಗಿ ಯುದ್ಧದಲ್ಲಿ ವೀರಮರಣ ಹೊಂದಿದ ಸೈನಿಕರ ಆತ್ಮಕ್ಕೆ ಶಾಂತಿ ಕೋರಿ ಪುಷ್ಪಾರ್ಚನೆ ಸಲ್ಲಿಸಿ ನಮನವನ್ನ ಕೋರಿದರು. ಈ ವೇಳೆ ಮಾತನಾಡಿದ ತಾಲೂಕು ಮಾಜಿ ಸೈನಿಕರ ಅಧ್ಯಕ್ಷ ಎಂ ದೇವರಾಜ್ ಮಾತನಾಡಿ, ಕಾರ್ಗಿಲ್ನಲ್ಲಿ ಹೋರಾಟ ಮಾಡಿ ಯುದ್ಧ ಗೆಲ್ಲಿ ಇಂದಿಗೆ ಇಪ್ಪತ್ತೈದು ವರ್ಷಗಳು ತುಂಬಿದೆ. ಮೇ ಐದಕ್ಕೆ ಆರಂಭವಾದ ಯುದ್ಧ ಜುಲೈ ಇಪ್ಪತ್ತಾರರಂದು ಕೊನೆಗೊಳ್ಳುತ್ತದೆ. ಭಾರತೀಯ ಸೈನಿಕರು ಕಾರ್ಗಿಲ್ನ ಟೈಗರ್ ಹಿಲ್ಸ್ನಲ್ಲಿ ಭಾರತದ ಬಾವುಟವನ್ನು ಹಾರಿಸುವ ಮೂಲಕ ವಿಜಯದ ಸಂಕೇತವನ್ನ ದೇಶಕ್ಕೆ ನೀಡುತ್ತಾರೆ. ಇದು ಪ್ರತಿ ಭಾರತೀಯನಿಗೆ ಹೆಮ್ಮೆ ತರುವ ವಿಷಯ. ಯುದ್ಧದಲ್ಲಿ ದೇಶಕ್ಕಾಗಿ ಅಸಂಖ್ಯಾತ ಯೋಧರು ಪ್ರಾಣವನ್ನ ಚೆಲ್ಲಿಸಿದ್ದಾರೆ. ಇವತ್ತು ಅವರನ್ನ ನೆನೆಯುವ ದಿನ. ಅವರ ಕುಟುಂಬಕ್ಕೆ ಭಗವಂತ ಭಾರತ ಮಾತೆ ಶಕ್ತಿ ನೀಡಲಿ ಎಂದು ಆಶಿಸಿದರು. ಇನ್ನು ಮಾಜಿ ಸೈನಿಕರ ಸಂಘದ ಗೌರವಾಧ್ಯಕ್ಷ ಜಿಕೆ ಪುಟ್ಟರಾಜ್ ಮಾತನಾಡಿ, ಯುದ್ಧದಲ್ಲಿ ಭಾಗಿಯಾದ ನಮ್ಮ ದೇಶದ ಹೀರೋಗಳಾದ ಸೈನಿಕರಿಗೆ ಕಾರ್ಗಿಲ್ ವಿಜಯದ ದಿನದಂದು ಮೊಂಬತ್ತಿ ಬೆಳಗಿಸಿ ಅವರಿಗೆ ಗೌರವ ಸಲ್ಲಿಸುವ ಕೆಲಸವನ್ನ ಮಾಡಲಾಗುತ್ತಿದೆ. ಯುದ್ಧಕ್ಕೆ ಕಾರಣವೇನು, ಜಯ ಸಿಕ್ಕಿದ್ದು ಹೇಗೆ ಎಂಬುದು ಹಿರಿಯರಿಗೆ ಗೊತ್ತು, ಆದರೆ ಇಂದಿನ ಯುವಕರಿಗೆ ಗೊತ್ತಿಲ್ಲ. ಅದನ್ನ ತಿಳಿಯುವ ಕೆಲಸ ಅವರಿಂದಾಗಬೇಕು. ಭೂಮಿಯಿಂದ ಹದಿನೆಂಟು ಸಾವಿರ ಅಡಿ ಎತ್ತರದಲ್ಲಿದ್ದ ಶತ್ರುಗಳನ್ನ ಭೂಮಿಯಿಂದ ಹೊಡೆದುರುಳಿಸುವ ಅಸಾಧ್ಯವಾದರೂ ನಮ್ಮ ಸೈನಿಕರು ಆ ಕೆಲಸವನ್ನ ಮಾಡಿ ಜಯ ತಂದುಕೊಟ್ಟಿದ್ದಾರೆ. ಬಹು ಎತ್ತರದ ಪ್ರದೇಶದಲ್ಲಿ ಮೈಕೊರೆಯುವ ಚಳಿ, ಆ ವಾತಾವರಣಕ್ಕೆ ಮನುಷ್ಯನ ಜ್ಞಾಪನಾ ಶಕ್ತಿ ಕ್ಷೀಣಿಸುವುದು, ಕಣ್ಣು ಕಾಣಿಸದ ಪರಿಸ್ಥಿತಿ ಇತ್ತು. ಇದರಿಂದ ಎರಡೂ ದೇಶಗಳು ಶಾಂತಿ ಸಂಧಾನದ ಮೂಲಕ ಆ ಜಾಗ ಬಿಟ್ಟು ನಮ್ಮಗಳ ಸೆಕ್ಟರ್ನಲ್ಲಿ ಉಳಿಯುವ ಒಪ್ಪಂದವಾಗಿತ್ತು. ಆ ಒಪ್ಪಂದವನ್ನ ಮೀರಿ ಪಾಪಿ ಪಾಕಿಸ್ತಾನ ನಮ್ಮ ಗಡಿಯೊಳಗೆ ಮಾತಿಗೆ ತಪ್ಪಿ ಪ್ರವೇಶವನ್ನ ಪಡೆದಿದ್ದಲ್ಲದೆ ಅವರನ್ನ ಹಿಮ್ಮೆಟ್ಟಿಸುವ ಸಲುವಾಗಿ ಯುದ್ಧ ನಡೆದು ನಮ್ಮ ಜಾಗವನ್ನ ಮರಳಿ ಪಡೆದವು ಎಂದು ಯುದ್ಧಕ್ಕೆ ಕಾರಣವನ್ನ ತಿಳಿಸಿದರು. ವಿಜಯ್ ದಿವಸ್ ಆಚರಣೆಯಲ್ಲಿ ಭಾಗಿಯಾದವರೆಲ್ಲ ಮೊಂಬತ್ತಿ ಹಿಡಿದು ಕೆಆರ್ ವೃತ್ತದಿಂದ ಮೆರವಣಿಗೆಯಲ್ಲಿ ಬಿಎಂ ರಸ್ತೆ ಮೂಲಕ ಸಾಗಿ ಆಸ್ಪತ್ರೆ ವೃತ್ತದಿಂದ ಕೆಆರ್ ವೃತ್ತಕ್ಕೆ ಆಗಮಿಸಿದರು. ಮೆರವಣಿಗೆಯುದ್ದಕ್ಕೂ ಭಾರತೀಯ ಸೈನಿಕರಿಗೆ ಜೈಕಾರದ ಘೋಷಣೆಗಳನ್ನು ಕೂಗಿದರು.
ಈ ವೇಳೆ ಮಾಜಿ ಸೈನಿಕ ಸಂಘದ ಉಪಾಧ್ಯಕ್ಷ ಬಿಕೆ ವೆಂಕಟೇಶ್, ಕಾರ್ಯದರ್ಶಿ ದೇವೇಂದ್ರ, ಖಜಾಂಚಿ ಅಗಸ್ಟಿನ್, ರೋಟರಿ ಸಂಸ್ಥೆಯ ಅಧ್ಯಕ್ಷ ಬಿವಿ ವಿಜಯ್, ಕಾರ್ಯದರ್ಶಿ ಡಾಕ್ಟರ್ ಕುಮುದ, ಇಂಡಿಯನ್ ಕ್ರಿಕೆಟರ್ಸ್ ತಂಡದ ನವೀನ್ ಜಾಂಟಿ ಸೇರಿ ಎಲ್ಲ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳಿದ್ದರು.
ಟ್ವೆಂಟಿ ಸಿಕ್ಸ್ ಇಯರ್ಸ್ ಕಾರ್ಗಿಲ್ ಯುದ್ಧ ಆಗಿ ಅದರ ನೆನಪಿಗೆ ಅದು ವಿಜಯೋತ್ಸವ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ನಮ್ಮ ಹೀರೋಸ್ಗಳಿಗೆ ಆ ಯುದ್ಧದ ತಮ್ಮ ಮನವನ್ನೆಲ್ಲ ಅರ್ಪಿಸಿ ಜಯ ತಂದುಕೊಟ್ಟಂತ ನಮ್ಮ ಎಲ್ಲಾ ಸೈನಿಕರಿಗೆ ಇವತ್ತು ಈ ದೀಪವನ್ನ, ಮೋಂಬತ್ತಿಯನ್ನ ಆ ಬೆಳಗೋದ್ರ ಮೂಲಕ ನಾವು ಅವ್ರಿಗೆ ಶ್ರದ್ಧೆಯನ್ನ ಅರ್ಪಿಸ್ತಾ ಇದೀವಿ. ಈ ವಿಷಯದ ಬಗ್ಗೆ ಇಪ್ಪತ್ತಾರು ವರ್ಷದಿಂದಲೂ ಮೀಡಿಯಾ ತೋರಿಸ್ತಾ ಇದ್ದಾವೆ, ಪೇಪರ್ಲೆಲ್ಲ ಬರ್ತಾ ಇದೆ, ನೀವು ಯಾವುದೇ ಮೀಡಿಯಾದಲ್ಲಿ ನೋಡಿದ್ರು ಸಿಗುತ್ತೆ. ಆದ್ರೆ ಒಂದು ವಿಷಯ ಇದ್ರಿಗೂ ತುಂಬಾ ಕಮ್ಮಿ ಜನರಿಗೆ ಗೊತ್ತಿದೆ ಯುದ್ಧ ಆಗೋದಕ್ಕೆ ಕಾರಣ ಏನು, ನಿಜವಾದ ಕಾರಣ ಏನು ಅಂತ ತುಂಬಾ ಜನಕ್ಕೆ ಗೊತ್ತಿದೆ. ಯಾಕೆಂದ್ರೆ ಯುದ್ಧ ಆಗಿದ್ ಗೊತ್ತು, ಅದ್ರಲ್ಲಿ ಏನ್ ಕ್ಯಾಜುಯಾಲಿಟಿ ಆಯ್ತು, ಏನ್ ಗ್ಯಾಜುಯಾಲಿಟಿ ಗ್ಯಾಲಂಟ್ರಿ ಅವಾರ್ಡ್ಗಳು ಸಿಕ್ತು, ಯಾರ್ಯಾರು ಎಕ್ಸಾಂಪ್ಲರಿ ಆಗಿ ಅಲ್ಲಿ ಹೋರಾಟ ಮಾಡಿದ್ರು, ಜಯ ತಂದ್ಕೊಟ್ರು, ಇಡೀ ವಿಶ್ವನೇ ಹೇಳಿತ್ತು. ಹದಿನಾರರಿಂದ ಹದಿನೆಂಟು ಸಾವಿರ ಅಡಿ ಹೈಟ್ ಅಲ್ಲಿ ಇರುವಂತ ಶತ್ರುಗಳನ್ನ ಇವರು ಈ ಲೆವೆಲ್ ಇಂದ, ಅಂದ್ರೆ ಭೂಮಿ ಲೆವೆಲ್ ಇಂದ ಹೋಗಿ ಅವ್ರನ್ನ ಹೊಡೆದೋಡ್ಸಕ್ ಆಗಲ್ಲ, ಅಸಾಧ್ಯ ಅಂತ ಹೇಳಿ. ಅದಕ್ಕೆ ಕಾರಣ ಇಷ್ಟೇನೆ ನೋಡಿ. ಈಗ ನಮಗೊಬ್ರು ಕೇಳಿದ್ರು, ನಾನು ಹೇಳ್ತೀನಿ, ನಮಗೊಬ್ರು ಕೇಳಿದ್ರು, ಅಲ್ಲಪ್ಪ ತುಂಬಾ ಕ್ಲೋಸ್ ಆದವರು, ಅವ್ರು ಹೇಳ್ತಾರೆ, ಅಲ್ಲಪ್ಪ ನೀವು ಗೆದ್ದು ಬಂದಿದ್ದೆಲ್ಲ ಓಕೆ, ನಡೆದಿದ್ದೆಲ್ಲ ನಮಗೆ ಗೊತ್ತಾಯ್ತು ಓಕೆ, ಆದ್ರೆ ನನಗೊಂದ್ ವಿಷಯ ಹೇಳು, ಏನಪ್ಪಾ ಅಂದ್ರೆ, ಅದ್ ಸರಿ ನೀವು ಗೆದ್ರಲ್ಲ, ಅದ್ ನಮ್ಮ ಎಲ್ಲೋ ಬಿಟ್ಟು ನಮ್ ಜಾಗಕ್ಕೆ ಅವ್ರು ಬರೋರಿಗೆ ನೀವೇನ್ ಮಾಡ್ತಿದ್ರಿ? ಗುಡ್ ಕ್ವಶನ್, ಬಟ್ ಅವ್ರ ಲೆವೆಲ್ ನೀವೇನ್ ಮಾಡ್ತಿದ್ರಿ? ಇಲ್ಲಿ ಯಾರಿಗೂ ಗೊತ್ತಿಲ್ಲ, ತುಂಬಾ ಜನ ಗೊತ್ತಿಲ್ಲ, ಪ್ರೆಷರ್ ಇರುತ್ತೆ ಅಂತ ಜಾಗದಲ್ಲಿ.
ಸೌಹಾರ್ದ ಪತ್ತಿನ ಸಹಕಾರ ಸಂಘಗಳು ತಾವು ಗಳಿಸಿದ ಲಾಭದ ಹಣದಲ್ಲಿ ಸ್ವಲ್ಪ ಪ್ರಮಾಣದ ಹಣವನ್ನು ಹಿರಿಯರ ಆರೋಗ್ಯದ ರಕ್ಷಣೆಗೆ ಬಳಸಬೇಕೆಂದು ನಿವೃತ್ತ ಡಿಡಿಪಿಐ ಡಾಕ್ಟರ್ ಚಂದ್ರೇಗೌಡರವರು ತಿಳಿಸಿದ್ದಾರೆ. ತಾಲೂಕಿನ ಹಿರಿಸಾವೆ ಹೋಬಳಿಯ ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಸಭೆಯಲ್ಲಿ ಅವರು ಮಾತನಾಡಿ, ಆಡಳಿತ ಮಂಡಳಿಯು ಉತ್ತಮವಾಗಿ ಕಾರ್ಯನಿರ್ವಹಿಸಿ ಲಾಭವನ್ನು ಗಳಿಸಿದೆ. ಅದನ್ನು ಉತ್ತಮ ರೀತಿಯಲ್ಲಿ ಸದಸ್ಯರು ಮತ್ತು ಅವರ ಕುಟುಂಬದವರ ಒಳಿತಿಗೆ ಸ್ವಲ್ಪ ನೀಡಬೇಕು. ಸರ್ಕಾರಿ ನೌಕರ ವೃತ್ತಿಯಲ್ಲಿದ್ದಾಗ ತನ್ನ ಬಗ್ಗೆ ಯೋಚನೆ ಮಾಡಲು ಸಮಯವಿರುವುದಿಲ್ಲ. ನಿವೃತ್ತಿಯ ನಂತರ ತನ್ನ ಮತ್ತು ತನ್ನ ಕುಟುಂಬದ ಬಗ್ಗೆ ಚಿಂತನೆ ಮಾಡಬೇಕೆಂದರು. ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ಮುತ್ತುರಾಜು, ನಿವೃತ್ತ ಪ್ರಾಂಶುಪಾಲ ಹೊಸೂರು ತಮ್ಮಣ್ಣಗೌಡ ಮಾತನಾಡಿದರು.
ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ಆರ್ ಚಂದ್ರೇಗೌಡ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಉಪಾಧ್ಯಕ್ಷ ರಂಗೇಗೌಡ, ನಿರ್ದೇಶಕ ದೇವರಾಜು, ಕಾರ್ಯದರ್ಶಿ ಶ್ರೀನಿವಾಸ್, ಲೆಕ್ಕಾಧಿಕಾರಿ ಅಶ್ವಿನಿ, ಆಡಳಿತ ಮಂಡಳಿಯ ನಿರ್ದೇಶಕರು, ಸದಸ್ಯರು ಸಭೆಯಲ್ಲಿ ಭಾಗವಹಿಸಿ ಸಾಲ ವಸೂಲಿ, ಲಾಭಾಂಶವನ್ನು ಸದಸ್ಯರಿಗೆ ಹಂಚಿಕೆ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದರು. ನಿವೃತ್ತ ಸರ್ಕಾರಿ ನೌಕರರ ಸಂಘದ ಹೋಬಳಿ ಘಟಕದ ಅಧ್ಯಕ್ಷ ಸುಬ್ರಹ್ಮ, ಕಾರ್ಯದರ್ಶಿ ಚಂದ್ರಶೇಖರ್ ಸೇರಿದಂತೆ ಎರಡೂ ಸಂಘದ ಸದಸ್ಯರು ಹಾಜರಿದ್ದರು.
ಪತ್ತಿನ ಸಂಘವು ನೂರ ಎಂಬತ್ತೆರಡು ಜನ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ತೊಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಸಾಲ ನೀಡಲಾಗಿದೆ. ಪಿಗ್ಮಿ ಏಜೆಂಟ್ ಉಗ್ರೇಗೌಡರಿಗೆ ಹೃದಯ ಶಸ್ತ್ರಚಿಕಿತ್ಸೆಗಾಗಿ ಒಂಬತ್ತು ಒಂಬತ್ತು ಸಾವಿರ ರೂಪಾಯಿಗಳನ್ನು ಮತ್ತು ನಿವೃತ್ತಿ ಗೌರವ ಧನವನ್ನಾಗಿ ಸಾವಿರದ ಒಂದು ರೂಪಾಯಿಗಳನ್ನು ಸ್ವಸಹಾಯ ಧನವನ್ನಾಗಿ ಪತ್ತಿನ ಸಂಘದಿಂದ ವಿತರಿಸಲಾಗಿದೆ. ಏಳು ಲಕ್ಷದ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ. ಕಾಯಂ ಠೇವಣಿ ಮೇಲಿನ ಬಡ್ಡಿ ಹದಿಮೂರು ಲಕ್ಷದ ನಾನ್ನೂರ ಐವತ್ತೊಂಬತ್ತು ರೂಪಾಯಿ. ಆವರ್ತಕ ಮೇಲಿನ ಆವರ್ತಕ ಠೇವಣಿ ಮೇಲಿನ ಬಡ್ಡಿ ಮೂರು ಸಾವಿರದ ನಲವತ್ನಾಲ್ಕು ರೂಪಾಯಿ. ಸಾಲದ ಅರ್ಜಿ ಶುಲ್ಕ ಐದು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ. ಇತರೆ ಆದಾಯ ಒಂದು ಲಕ್ಷದ ಹದಿನೈದು ಸಾವಿರದ ಏಳುನೂರ ತೊಂಬತ್ತೊಂಬತ್ತು ರೂಪಾಯಿ. ಅವಧಿ ಪೂರ್ವ ಪಿಗ್ಮಿ ಕಮಿಷನ್ನಿಂದ ಲಾಭ ಎರಡು ಲಕ್ಷದ ಐವತ್ತೊಂದು ಸಾವಿರದ ನಾಲ್ಕು ರೂಪಾಯಿ. ಟಿ ಡಿ ಎಸ್ ಕಟಾವಣೆಯಿಂದ ಜಮಾ ಆಗಿರೋದು ಒಂದು ಲಕ್ಷದ ಎಪ್ಪತ್ತ್ಮೂರು ಸಾವಿರದ ನೂರ ಹದಿಮೂರು ರೂಪಾಯಿ. ಖರ್ಚಾಗಿರೋದು ನಮ್ಮಿಂದ ಖರ್ಚಾಗಿರೋದು ಸಿಬ್ಬಂದಿ ವೆಚ್ಚ ಎರಡು ಲಕ್ಷದ ಅರವತ್ನಾಲ್ಕು ಸಾವಿರ, ಆಡಳಿತಾತ್ಮಕ ವೆಚ್ಚ ನಾಲ್ಕು ಲಕ್ಷದ ಏಳು ಸಾವಿರದ ನೂರ ನಾಲ್ಕು ರೂಪಾಯಿ ಎಂಬತ್ತು ಪೈಸಾ, ಬಡ್ಡಿ ಖಾತೆಗೆ ಖರ್ಚು ಎಪ್ಪತ್ತೆಂಟು ಸಾವಿರದ ಮುನ್ನೂರ ಐವತ್ತೊಂದು, ಲೆಕ್ಕ ಪರಿಶೋಧನೆ ಶುಲ್ಕ ಆರು ಸಾವಿರದ ಒಂಬೈನೂರ ಹನ್ನೆರಡು, ಪೀಠೋಪಕರಣ ಸವಕಳಿ ಮೂರು ಸಾವಿರದ ಆರುನೂರ ನಲವತ್ತೆರಡು, ಗಣಕಯಂತ್ರ ಸವಕಳಿ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತೆರಡು, ಕಟ್ಟಡ ಸವಕಳಿ ನಲವತ್ತೆರಡು ಸಾವಿರದ ನಾನ್ನೂರ ನಲವತ್ತೆರಡು, ಸಿಬ್ಬಂದಿ ಗ್ರಾಚ್ಯುಟಿ ಹತ್ತೊಂಬತ್ತು ಸಾವಿರ, ನಿವ್ವಳ ಲಾಭ ನಾಲ್ಕು ಲಕ್ಷದ ಎಪ್ಪತ್ತಾರು ಸಾವಿರದ ಐನೂರ ತೊಂಬತ್ನಾಲ್ಕು ಉಳಿಕೆಯಾಗಿದೆ.
ಇದೆ. ಆದ್ರೂ ಐವತ್ತೆಂಟು ಜನ ಸದಸ್ಯರನ್ನು ಹೊಂದಿರತಕ್ಕಂತಹ ಒಂದು ಚಿಕ್ಕ ಸಂಸ್ಥೆ ಮೂರುವರೆ ಕೋಟಿಯಷ್ಟು ವಹಿವಾಟನ್ನು ನಡೆಸ್ತಾ ಇದೆ ಅಂತ ಅಂದರೆ ಸಂತೋಷ ಪಡಬೇಕಾದಂತಹ ವಿಚಾರ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅದೇ ಸಂದರ್ಭದಲ್ಲಿ ಈ ಸಂಘವನ್ನು ಇನ್ನೂ ಹೆಚ್ಚಿನ ಅಭಿವೃದ್ಧಿಯತ್ತ ಕೊಂಡುಕೊಂಡು ಕೊಂಡೊಯ್ಯಬೇಕು ಎಂಬತಕ್ಕಂತಹ ಆಶಾಭಾವನೆಯನ್ನು ಇಟ್ಕೊಳ್ಳುವುದರಲ್ಲಿಯೂ ತಪ್ಪಿಲ್ಲ. ನಾನು ಬಹುಶಃ ಎರಡು ಮೂರು ಸಾರಿ ಮಾತನಾಡುವಾಗ ಹೇಳ್ಕೊಂಡಿದ್ದೇನೆ, ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡಿದ್ದೇನೆ. ವಯಸ್ಸಾದ ಮೇಲೂ ಸಮಸ್ಯೆಗಳು ಬರ್ತವೆ, ಚಿಕ್ಕವರಿದ್ದಾಗಲೂ ಸಮಸ್ಯೆಗಳು ಬರ್ತವೆ. ಚಿಕ್ಕವರಲ್ಲಿ ಏನಾದರೂ ಸಮಸ್ಯೆ ಬಂದರೆ ಅದಕ್ಕೆ ರಿಯಾಯಿತಿ ಉಂಟು. ನಮ್ಮ ಈ ವಯಸ್ಸಿನಲ್ಲಿ ಸಮಸ್ಯೆಗಳನ್ನು ನಾವು ತಂದುಕೊಂಡ್ರೆ ಸ್ವಲ್ಪ ಪರಿಹಾರ ಕಂಡುಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದೆ. ಅದು ಬರದ ಹಾಗೆ ನಾವು ಎಚ್ಚರಿಕೆಯನ್ನು ನಡ್ಕೊಳ್ಬೇಕು. ನನ್ನನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೇನೆ, ನಾನು ನಿಮ್ಗೆ ಯಾರಿಗೂ.
ಮತ್ತು ಬಹಳ ಒಳ್ಳೆ ವಿಷಯ. ಆದರೆ ಅನ್ನೋದೊಂದು ಮೂರುವರೆ ಕೋಟಿ ಇಷ್ಟು ಎಲ್ಲ ವಹಿವಾಟು ಮಾಡಿದ್ವಿ. ನಮ್ಮ ಹಿರಿಯ ಸದಸ್ಯರ ಆರೋಗ್ಯ ಚಿಂತನೆಗೆ, ಅವರ ಹಿತರಕ್ಷಣೆಗೆ, ಅವರ ಮನಸ್ಸಿನ ನೆಮ್ಮದಿಯನ್ನು, ದೈಹಿಕ ನೆಮ್ಮದಿಯನ್ನು ಕಾಪಾಡೋದಕ್ಕೆ, ಅವ್ರ ಕುಟುಂಬದ ರಕ್ಷಣೆಗೆ, ಪ್ರಾಣ ರಕ್ಷಣೆಗೆ ನಾವೇನು ಮಾಡಿದ್ದೀವಿ? ನಮ್ಮ ಸಂಘದಿಂದ ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡಿದ್ದೀವಿ, ವಹಿವಾಟು ಮಾಡಿದ್ದೀವಿ. ನಮಗೋಸ್ಕರ, ನನಗೋಸ್ಕರ ನಾನು ಏನು ಮಾಡ್ಕೊಂಡೆ? ನಾನು ನನ್ನ ಸಂಘ, ನನಗೋಸ್ಕರ ನಾನು ಏನು ಮಾಡ್ಕೊಂಡೆ? ಈ ಪ್ರಶ್ನೆ ಎಲ್ಲರ ಮೇಲೂ ಮೂಡಬೇಕಾಗ್ತದೆ. ಅದನ್ನು ಸ್ವಲ್ಪ ನೋಡಿಕೊಂಡು ಈ ಸಂಘದ ಸದಸ್ಯರ ಹಿತಚಿಂತನೆಗೋಸ್ಕರ, ಆರೋಗ್ಯ ರಕ್ಷಣೆಗೋಸ್ಕರ ನಾವೇನು ಮಾಡೋದನ್ನ ಪ್ರಶ್ನೆ ಎಲ್ಲರಲ್ಲೂ ಮೂಡಬೇಕು. ಆಮೇಲೆ ಒಮ್ಮತ ಬರೋದಿಲ್ಲ. ಇದು ಒಮ್ಮತ ಯಾಕೆ ಬರಲ್ಲ ಅಂತಂದರೆ, ಪ್ರಪಂಚವನ್ನು ಪ್ರಪಂಚ ಅಂತ ಯಾಕೆ ಕರೀತಾರೆ ಅಂದರೆ, ಎಲ್ಲ ಐದು ಥರ ಜನ, ಒಂದು ಥರ ಅಲ್ಲ ಐದು ಥರ ಜನ, ಅದಕ್ಕೆ ಪ್ರಪಂಚ ಅನ್ನೋದು. ಇದಕ್ಕೆ ನೀವು ಎಲ್ಲರೂ ಸಾಲು ನಿಲ್ಸೋಕ್ಕೂ ಆಗಲ್ಲ. ಅದರಲ್ಲೂ ನಮ್ಮ ದೇಶ ಇದೆಯಲ್ಲ, ಭಾಳ ವಿಶೇಷವಾದ್ದು, ವಿಶಿಷ್ಟವಾದ್ದು. ನೀವು ಒಂದು ಸಾಲದಲ್ಲಿ ನಮ್ಮ ದೇಶದ ಜನ ನಿಲ್ಸೋಕ್ಕೆ ಆಗಲ್ಲ ಯಾವ ಕಾಲದಲ್ಲೂ. ಹಿಂದಿನ ಕಾಲದಿಂದ ಕ್ರಿಸ್ತ ಪೂರ್ವದಿಂದ ಕ್ರಿಸ್ತ ಶಕದವರೆಗೆ ಇವತ್ತಿನವರೆಗೆ ನಮ್ಮ ದೇಶದ ಜನರನ್ನ ಶಿಸ್ತಾಗಿ ನಿಲ್ಲಿಸಿದ ಮನುಷ್ಯನೇ ಇಲ್ಲ, ಮುಂದೆ ನಿಲ್ಲೋದೂ ಇಲ್ಲ ಇವರು. ಈ ದೇಶದಲ್ಲಿ ಕ್ರಾಂತಿ ಆಗೋದೂ ಇಲ್ಲ. ಯಾಕೆ ಆಗೋದಿಲ್ಲ ಅಂದರೆ, ವಿದ್ಯಾವಂತರು ಯಾರು ಯಾರವ್ರೆ ಅವರೇ ಮೋಸಗಾರ. ಹಳ್ಳಿ ಹೆಬ್ಬೆಟ್ಟಾಗುವ ಯಾರವನೇ, ದೇವದಿಂಡ್ರ ಬಗ್ಗೆ ಯಾರಿಗೆ ಭಯ ಇದೆ? ಸ್ವರ್ಗದಲ್ಲಿ ಹೆಂಗೆ ಮಾಡ್ತಾರಂತೆ, ನರಕದಲ್ಲಿ ಚುಚ್ತಾರಂತೆ, ಸಾಯಿಸ್ತಾರಂತೆ, ಯಾವನು ಎದುರ್ಕೊಂಡೊಂದು ದಡ್ಡ ಅವನು ಮಾತ್ರ ಧರ್ಮವನ್ನು ನಡೀತಾನೆ. ಸ್ವರ್ಗ ನರಕ ಇಲ್ಲ ಕಂಬಿಡೋ ದೇವರೇನು ಮಾಡಲ್ಲ ಅಂತ ಗೊತ್ತಾಯ್ತಿದ್ದಂಗೆ ಇವ್ನು ಬೇಕಾದ್ದೇ ಮಾಡ್ತಾನೆ, ಸ್ವೇಚ್ಛಾಚಾರಿ ಆಗೋಗ್ಬಿಡ್ತಾನೆ. ಇದ್ರ ನಡುವೆ ಹೇಗೆ ನಾವು ಒಳ್ಳೇದನ್ನ ಕಾಪಾಡ್ಕೋಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹಿಂದೆ ಊರುಗಳಲ್ಲಿ ಯಾರೋ ಒಬ್ಬ ಕೆಟ್ಟವನಿದ್ರೆ, ಯಾರೋ ಒಬ್ಬ ಕುಡಿಯೋನಿದ್ರೆ, ಯಾರೋ ಒಬ್ಬ ಕಳ್ಳನಿದ್ರೆ ಊರಲ್ಲೇ ಸೇರ್ಕೊಂಡು ಅವ್ರಿಗೆ ದಂಡ ಹಾಕರು, ಉಯ್ಯಾಲ ಕಂಬದ ಹತ್ರ ಕಟ್ಟರು. ಈಗ ಯಾರು ಉಯ್ಯಾಲ ಕಂಬ ಕಟ್ಟರು?
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ ಬಿಜಿಎಸ್ ಸಮುದಾಯ ಭವನದಲ್ಲಿ ಬಿಜಿಎಸ್ ಪಬ್ಲಿಕ್ ಶಾಲೆಯ ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಆದಿಚುಂಚನಗಿರಿ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿಯವರಿಂದ ಅಕ್ಷರಾಭ್ಯಾಸ. ಮಕ್ಕಳಿಗೆ ಸಂಸ್ಕೃತಿ ಮತ್ತು ಸಂಸ್ಕಾರದೊಂದಿಗೆ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಲು ಸಾಧ್ಯವೆಂದ ಶ್ರೀಗಳು. ಇಪ್ಪತ್ತೈದು ವರ್ಷ ತುಂಬಿದ ಕಾರ್ಗಿಲ್ ಯುದ್ಧ, ಎಲ್ಲೆಡೆ ವಿಜಯ್ ದಿವಸ್ ಆಚರಣೆ. ಪಟ್ಟಣದ ಮಾಜಿ ಸೈನಿಕರ ಸಂಘ, ರೋಟರಿ ಸಂಸ್ಥೆ, ಇಂಡಿಯನ್ ಕ್ರಿಕೆಟರ್ಸ್ ತಂಡದಿಂದ ವಿಜಯ್ ದಿವಸ್ ಸಲುವಾಗಿ ಯುದ್ಧದಲ್ಲಿ ಭಾಗಿಯಾದ ಸೈನಿಕರಿಗೆ ಮೊಂಬತ್ತಿ ಬೆಳಗಿ ನಮನ, ಮೆರವಣಿಗೆ. ಜನರ ಆರ್ಥಿಕ ಹಿತಕ್ಕಾಗಿ ಇರುವ ಸೌಹಾರ್ದ ಪತ್ತಿನ ಸಂಘಗಳು ತಮ್ಮ ಸಂಘದ ಲಾಭದ ಜೊತೆಗೆ ತಮ್ಮ ಕುಟುಂಬದ ಹಿರಿಯರ ಆರೋಗ್ಯ ರಕ್ಷಣೆಗೆ ಹಣ ಉಳಿಸುವ ಕೆಲಸಕ್ಕೆ ಮುಂದಾಗಬೇಕೆಂದ ನಿವೃತ್ತ ಡಿಡಿಪಿಐ ಡಾಕ್ಟರ್ ಚಂದ್ರೇಗೌಡ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.